ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮೆಲ್ಲರ ಒಮ್ಮತದ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಅವರ ಗೆಲುವಿಗೆ ಜೆಡಿಎಸ್ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಅವಿರತವಾಗಿ ಶ್ರಮಿಸಬೇಕು ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಕರೆ ನೀಡಿದರು. ಮದ್ದೂರು ತಾಲೂಕಿನ ಗಟ್ಟಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಗುರುವಾರ ರಾತ್ರಿ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರ ಪರ ಮತಯಾಚನೆ ಮಾಡಿದ ನಂತರ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ಅಳಿವು ಉಳಿವಿನ ಪ್ರಶ್ನೆ ಮಂಡ್ಯದ ಅಸ್ಮಿತೆ ಪ್ರಶ್ನೆಯಾಗಿರುವುದರಿಂದ ಹಾಗೂ ಜಿಲ್ಲೆಯ ಸ್ವಾಭಿಮಾನದ ಉಳಿವಿಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಅಧಿಕ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಎಂದು ಅವರು ಮನವಿ ಮಾಡಿದರು.
ಯಾರೋ ಬಡವ ಕೂಲಿ ಕಾರ್ಮಿಕ ಬಿ ಪಿ ಎಲ್ ಕಾರ್ಡ್ನವನು ಒಂದು ಅರವತ್ತು ರೂಪಾಯಿಗೆ ಒಂದು ಕ್ವಾರ್ಟರ್ ಕುಡಿದು ನೆಮ್ಮದಿಯ ಮನೆಕೊಂಡು ಬೆಳಿಗ್ಗೆ ಎದ್ದು ಕೂಲಿಗೆ ಹೋಯ್ತಿದ್ದ. ಇವತ್ತು ಇನ್ನೂರು ರೂಪಾಯಿ ಖರ್ಚು ಮಾಡ್ಬೇಕು ಅವನು. ಅದೆಷ್ಟು ರೇಟ್ನ ಡಬಲ್ ಮಾಡಿದ್ರು. ಈಗ ಬಸ್ ಫ್ರೀ ಅಂತ ಹೇಳ್ತಾವ್ರೆ. ನಾಗಮಂಗಲದಿಂದ ಮಂಡ್ಯಕ್ಕೆ ಇಪ್ಪತ್ತು ರೂಪಾಯಿ ಇತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಇವತ್ತು ನಲವತ್ತೈದು ರೂಪಾಯಿ ಆಗದೆ. ಹೆಂಡ್ತಿಗೆ ಫ್ರೀ ಅಂತಾರೆ, ಗಂಡಂತ ಡಬಲ್ ವಸೂಲಿ ಮಾಡ್ತಾರೆ. ಕರೆಂಟು ಇನ್ನೂರು ಯೂನಿಟ್ ಕ ಫ್ರೀ ಕೊಡ್ತೀವಿ. ಯಾರಿಗಾರು ಇನ್ನೂರು ಯೂನಿಟ್ ಫ್ರೀ ಕೊಡ್ತಾರೆ ನೋಡಿದ್ದೀರಾ? ಎಂಟರಿಂದ ನಲವತ್ತು ಕೊಡ್ತಾರೆ. ಆದರೆ ಕರೆಂಟ್ ಚಾರ್ಜ್ ಎಷ್ಟು ಮಾಡೋರೆ? ಅದನ್ನ ವಸೂಲಿ ಮಾಡಿ ನೀವು ಫ್ರೀ ಕೊಡ್ತೀವಿ ಅಂತಾರೆ. ಕುಮಾರಸ್ವಾಮಿ ಅವರು ಇದ್ದಂಥ ಸಂದರ್ಭದಲ್ಲಿ ಯಾರಾದ್ರೂ ಏ ಸುಮ್ಮನಿರ್ಬೇಕು ಒಂದು ನಿಮಿಷ, ರೈತರಿಗೆ ಅನುಕೂಲ ಆಗಲಿ ಅಂತ ಒಬ್ಬ ಬೋರ್ವೆಲ್ ತೆಗೆದ್ರೆ ಅವನು ಹದಿನೈದು ಸಾವಿರ ರೂಪಾಯಿ ಹದಿನೆಂಟು ಸಾವಿರ ರೂಪಾಯಿ ಅಲ್ಲಿ ರಿಜಿಸ್ಟರ್ ಮಾಡಿ ಸರ್ಕಾರಿ ದುಡ್ಡ ಕಟ್ಬಿಟ್ರೆ ಎಷ್ಟು ಲಕ್ಷ ಆಗಲಿ ಟ್ರಾನ್ಸ್ಫಾರಮ್ಮು ಮತ್ತೊಂದು ಮಗದೊಂದೆಲ್ಲ ಫುಲ್ ಸರ್ಕಾರ ಹಾಕೊಡ್ತಿತ್ತು. ಇವತ್ತು ನೀವು ಬೋರ್ವೆಲ್ ಹೊಡೆಸಿ ಎರಡೂವರೆ ಲಕ್ಷ ಅಂದ್ರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಸರ್ಕಾರ ಕಟ್ಟಿದ್ರೆ ನಿಮಗೆ ಟ್ರಾನ್ಸ್ಫರ್ ಕೊಡ್ತೀವಿ, ಇಲ್ಲ ಕೊಡೋಕಿಲ್ಲ ಅಂತ. ಅಕ್ಕಿ ಹತ್ತು ಕೆ ಜಿ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಾ, ಇವ್ರು ಹತ್ತು ಕೆ ಜಿ ಸೇರಿಸಿ ಹದಿನೈದು ಕೆ ಜಿ ಕೊಡ್ಬೇಕಲ್ವಾ? ಕೊಡ್ತಾವ್ರಾ? ಇವತ್ತೇನ್ ಮಾಡ್ತಾರೆ, ಕೇಂದ್ರ ಸರ್ಕಾರ ಕೂಡ ಐದು ಕೆ ಜಿಲಿ ಮೂರು ಕೆ ಮೋದಿ ಕೊಡ್ತಾರ ಐದು ಕೆ ಜಿಲಿ ಮೂರು ಕೆ ಜಿನ ಇವರು ಕೊಡ್ತಾವ್ರೆ.
ಮೋದಿ ಅಕ್ಕಿನೇ ನನ್ನ ಅಕ್ಕಿ ಅಂತಾನೆ.
ಇನ್ನು ಎರಡು ಕೆ ಜಿ ಒಂದು ಕೆ ಜಿ ಮೂವತ್ನಾಲ್ಕು ರೂಪಾಯಿ ಬೀಳ್ತದೆ, ಎರಡು ಕೆ ಜಿ ಅರವತ್ತೆಂಟು ರೂಪಾಯಿ ಅಲ್ಲಿ ಉಳಿಸ್ಕೊತಾವ್ರೆ. ಅದ್ರ ಜೊತೆಗೆ ಒಂದು ನೂರು ಸೇರಿಸಿ ಹತ್ತು ಕೆ ಜಿದ ನೂರ ಅರವತ್ತೆಂಟು ರೂಪಾಯಿ ತಗೊಳ್ಳಿ ಅಂತ ನಿಮ್ಗೆ ಕೊಡ್ತಾವ್ರೆ, ಅಕೌಂಟ್ಗೆ ಹಾಕ್ತಾವ್ರೆ.
ಅಕೌಂಟ್ಗೆ ಹಾಕ್ತವ್ರೆ.
ಇವ್ರು ಕೊಡ್ಬೇಕಾಗಿದ್ದೆಷ್ಟು? ಹದಿನೈದು ಕೆ ಜಿ. ಎಲ್ಲಿ ಕೊಡ್ತಾ, ಯಾಕೆ ಕೊಡ್ತಾ ಇಲ್ಲ? ಇವತ್ತು ನಾವು ಎಪ್ಪತ್ತೆರಡು ಅಡಿ ಇದ್ದ ಕಾಲೇ ನೀರು ತಂದು ನಾಲೆ ಮೇಲೆ, ಇವತ್ತು ಎಂಬತ್ತೆಂಟು ಅಡಿ ಅದೇ, ತೊಂಬತ್ತಾರು ಅಡಿ ಇದ್ದಾಗಲೇ ನೀರು ಕೊಡ್ಲಿಲ್ಲ ಇವರು.
ತೊಂಬತ್ತಾರು ಅಡಿ ಇದೆ, ನಿಲ್ಲಿಸ್ಬಿಟ್ರು. ಮೂರು ತಿಂಗಳಿಂದ ಕೊಟ್ಟಿಲ್ಲ.
ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡು ಜನಗಳಿಗೆ ಹೇಳಲಿಲ್ಲ ಅಂದ್ರೆ ಜೊತೆ ನಿಮ್ ನಿಮ್ಮ ಕಾಲು ಬಿದ್ದು ಕೇಳ್ಕೊಂಡು ನೀವು ಫಸ್ಟ್ ಕಾಲೋನಿಗಳಿಗೆ ಹೋಗಿ ಅವ್ರನ್ನ ಮನವೊಲಿಸಿ, ಅವ್ರನ್ನ ವಿಶ್ವಾಸ ತಗೊಳ್ಳಿ. ಹೋದ್ ಸರಿ ಏನ್ ಮಾಡಿದ್ರು, ಡಿ ಕೆ ಶಿವಕುಮಾರ್ನ ಕಳ್ಸಿದ್ರು. ಅವ್ರು ಬಂದು ಇಲ್ಲಿ ಕೂತ್ಕೊಂಡು ನನಗೆ ಪೆನ್ನು ಪೇಪರ್ ಕೊಡಿ, ನನ್ನ ಒಕ್ಕಲಿಗ, ನಾನು ಮುಖ್ಯಮಂತ್ರಿ ಐತೀನಿ ಅಂದ್ರು. ನಮ್ಮಿಂದ ಒಂದು ಐದಾರು ಪರ್ಸೆಂಟ್ ಓಟ್ ಆ ಕಡೆಗೆ ಹಾಕ್ಬಿಟ್ರು. ಮುಖ್ಯಮಂತ್ರಿ ಆದ್ರ ಸಿದ್ದರಾಮಯ್ಯನವ್ರು ಬಿಟ್ರು, ಅವ್ರ ಸಮಾಜದವ್ರಿಗೆ ಹೇಳಿ ಸಂಪೂರ್ಣ ಓಟ್ ತಗೊಂಡ್ರು. ಕೊನೆ ಮುಂದೆ ಎರಡು ದಿವಸ ಇದ್ದಂಗೆ ಖರ್ಗೆ ಅವ್ರ ಹೆಸರು ತಂದ್ರು. Kharge A C C president ಆಗವ್ರೆ, ಅವ್ರು ಹೇಳಿದ್ರೆ ಮುಖ್ಯಮಂತ್ರಿ ಅದಕ್ಕೆ ಅವರೇ ಆಗ್ಬಿಡ್ತಾರೆ ಅಂತ ಬಸ್ಬಿಟ್ರು. ಕಾಲೋನಿ ಓಟೆಲ್ಲ ಕಿತ್ಕೊಂಡ್ರು. ನಮ್ಮವ್ರು ಯಾಮಾರ್ದು.
ನೀವು ಇದೆಲ್ಲ ಸುಳ್ಳು, ಹಿಂಗೆ ಸುಳ್ಳು ಹೇಳ್ತಾರೆ ಅಂತ ಹೋಗಿ ಕೂತ್ಕೊಂಡು ಎಲ್ಲ ಸಮಾಜದವ್ರನ್ನ, ಹಿಂದುಳಿದವ್ರನ್ನ, ದಲಿತರನ್ನ ಪ್ರತಿಯೊಬ್ಬರು ವಿಶ್ವಾಸ ತಗೊಂಡು ನೀವು ಚುನಾವಣೆ ಮಾಡಲಿಲ್ಲ ಅಂದರೆ ಭಾಳ ಕಷ್ಟ ಆಯ್ತದೆ. ನೀವು ಕೊಡ್ಬೋದು, ಲೀಡ್ ಕೊಡ್ಬೋದು, ಒಂದು ಹತ್ತು ಓಟು, ಇಪ್ಪತ್ತು ಓಟು, ಮೂವತ್ತು ಓಟು ಕೊಟ್ಟು ಏನು ಪ್ರಯೋಜನ? ಈಗ ನೀವು ಹೇಳಿದ್ರಿ ಯಾವ ಒಂದ್ಸರಿ ಬಂದಾಗ ಸ್ಕೇಟಿಂಗ್ ಆಡ್ತಾ ಇತ್ತು ನನ್ನ ಗಾಡಿದು, ನಾನು ಇಲ್ಲ ಇಲ್ಲಿ ಕಾಂಕ್ರೀಟ್ ರೋಡೇ ಮಾಡಿಸ್ಬೇಕು ಅಂತ ಮಾಡಿಸ್ದೆ, ಅದು ಲೆಕ್ಕಕ್ಕೆ ಬತ್ತಾ? ಮುಂದಕ್ಕಿನ್ನು ಮುಂದಕ್ಕೆ ಮಾಡಬೇಕು ಅಂತ ಆ ಹುಡುಗ ಪಾಪ ದುಡ್ಡೆಲ್ಲ ಕೊಟ್ಟು ರೆಡಿ ಮಾಡ್ಕೊಂಡಿದ್ದ, ಮಾಡಿಸಿದ್ರ? ನಾವು ತಂದಿದ್ದ ಕೆಲಸಕ್ಕೆ ಹತ್ತು ಪರ್ಸೆಂಟ್ ಕೊಟ್ಟು ಕೆಲಸ ಮಾಡೋಂಥ ವ್ಯಕ್ತಿ ಇವನು. ನಾವು ಏನೇ ಕೆಲಸ ಯಾವ ಹಳ್ಳಿಗೆ ಇದೆ ಆ ಹಳ್ಳಿಗೆ ಮಾಡ್ತಾ ಇಲ್ಲ, ಅಲ್ಲಿಂದ ಬೇರೆ ಹಳ್ಳಿಗೆ ಹಾಕ್ತಾರೆ. ಯಾಕೆಂದ್ರೆ ಹಳ್ಳಿಗೆ ಹಾಕ್ಬಿಟ್ರೆ ಸುರೇಶ್ ಗೌಡನ ಹೆಸರು ಬರ್ತದೆ. ಇವ್ರು ಸರ್ಕಾರದಿಂದ ಐದು ಪೈಸೆ ಇದುವರೆಗೂ ತಂದಿಲ್ಲ. ಬಾರಿ ಹಲವಾರು ತಪ್ಪುಗಳು ನನ್ನಿಂದ ಆಗಿರ್ಬೋದು, ಅಥವಾ ನಮ್ಮ ನಾಯಕರುಗಳಿಂದ ಆಗಿರ್ಬೋದು, ಅಥವಾ ನಮ್ಮ ಸ್ಥಳೀಯ ಮಟ್ಟದ ನಾಯಕರುಗಳಿಂದ ಆಗಿರ್ಬೋದು. ಅದನ್ನೆಲ್ಲ ಮರೆತು ಪಕ್ಷನ ಉಳಿಸ್ಕೊಳ್ತಕ್ಕಂಥ ಸಂದರ್ಭ ಇದು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪಕ್ಷಕ್ಕೆ ಅಸ್ತಿತ್ವಕ್ಕೆ ಧಕ್ಕೆ. ಈ ಪಕ್ಷದಿಂದ ಬೆಳೆದು ಈ ಪಕ್ಷದಿಂದ ಎಲ್ಲನೂ ಪಡೆದು ಹೊರಗಡೆ ಹೋಗಿರೋರು ಈ ಪಕ್ಷನೇ ಮುಗಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತ ಸಂಚು ಮಾಡ್ತಾರೆ. ಕುಮಾರಸ್ವಾಮಿಯವರೇನು ಇಲ್ಲಿ ನಿಂತ್ಕೋಬೇಕು, ನಾನು ಎಂ ಪಿ ನಿಂತ್ಕೋಬೇಕು ಅಂತ ಯಾವತ್ತೂ ಅಂದವರಲ್ಲ. ಪಕ್ಷ ಉಳಿಸ್ಕೋಬೇಕಲ್ಲ ನಾವು. ಈಗ ಅವ್ರನ್ನ ಬಿಟ್ಟು ನಾನು ತಮ್ಮಣ್ಣವರು ಇನ್ನೊಬ್ಬರಾಗಿದ್ರೆ ಪರಿಸ್ಥಿತಿ ಹೆಂಗಿರ್ತಿತ್ತು? ನೀವು ಹಿಂಗೆ ಎದೆಗೆ ಎದೆ ಕೊಟ್ಟು ನಿಂತ್ಕೋತಿದ್ರ ಅವಾಗ? ನಿಮಗೆ ಸ್ಥೈರ್ಯ ನಿಂಗೆ ದಣ್ಣಾಯಕ ಅನ್ನೋ ಪ್ರಬಲವಾಗಿ ಬಂದ್ರೆ ಮಾತ್ರ ನಿಮಗೂ ಅವಕಾಶ ಆಗ್ತಕ್ಕಂಥದ್ದು. ಇದನ್ನೆಲ್ಲ ಯೋಚನೆ ಮಾಡಿ ನಾವು ಬಿ ಜೆ ಪಿಯವರು ಇಬ್ಬರೂ ಸೇರಿ ತೀರ್ಮಾನ ಮಾಡಿ ಕುಮಾರಸ್ವಾಮಿ ಅವ್ರನ್ನ ಇವತ್ತು ಕಣಕ್ಕಿಳಿಸಿ. ಕಾಂಗ್ರೆಸ್ ಪಕ್ಷದವರು ಇವತ್ತು ದುಡ್ಡಿರ್ತಕ್ಕಂಥ ಕುಳಗಳನ್ನೇ ಹುಡಿಕೊಂಬರ್ತಾರೆ. ಆ ವ್ಯಕ್ತಿ ಯಾರು ಅಲ್ಲ, ಅವರು ಈ ದೇವೇಗೌಡರ ಮನೆಯಿಂದ ಬೆಳೆದು ಉಂಡು ತಿಂದು ಬೆಳೆದು ಹೋಗಿರ್ತಕ್ಕಂಥವ್ರು. ಅದೆಲ್ಲ ಒಂದ್ ಕಡೆ ಗೌಡ್ರ ಮನೆಗೆ ಬೆನ್ನು ಚೂರಿ ಹಾಕೊಂಡು ಹೋಗೋದು ಅದೊಂದು ಶಾಪ ನಮ್ಗೆ ಐತೆ, ಅದಿರ್ಲಿ. ನಾನ್ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ಳೋದು, ಎಲ್ಲೋ ಒಂದ್ ಕಡೆ ನಾವ್ ಏನ್ ಕೆಲಸ ಮಾಡೋದು ಲೆಕ್ಕಕ್ಕೆ ಬರೋಕ್ಕಿಲ್ಲ. ಕೊನೆ ಚುನಾವಣೆಯಲ್ಲಿ ಯಾವುದೋ ವಿಷಯಗಳು, ಯಾವುದೋ ಗ್ಯಾರಂಟಿ, ಆಳು ಮೂಳು ಜಾತಿ ಈ ತರ ಬಂದು ಚುನಾವಣೆ ರಿಸಲ್ಟ್ನ ವ್ಯತ್ಯಾಸ ಮಾಡೋದು. ಕಳೆದ ಬಾರಿ ಅತಿ ಹೆಚ್ಚು ಬೂತ್ಗಳು ನನಗೆ ಲೀಡ್ ಬಂದಿರೋದು, ಕಡಿಮೆ ಬೂತ್ಗಳಲ್ಲಿ ಅವ್ರು ಲೀಡ್ ಆದ್ರೆ ಅವ್ರು ಗೆದ್ರು, ನಾವು ಸೋತು. ಕಾರಣ ನನಗೆ ಲೀಡ್ಗಳು ಏನಾಯ್ತು, ಮೂವತ್ತು ನಲವತ್ತು ಐವತ್ತು ಹಿಂಗೆ ಬಂತು. ಅವ್ರಿಗೆ ಒಂದೊಂದು ಬೂತ್ಗಳು ಐನೂರು ರೋಡು, ನಾನ್ನೂರು ರೋಟು, ಏಳ್ನೂರು ರೋಟು ಹಿಂಗೆ ಬಂತು. ಒಂದೊಂದು ಬೂತ್ಗಳೇ ನಮ್ಮ ತುಣಿತು. ನಾನು ಅವ್ರಿಗಿಂತ ಹೆಚ್ಚಿಗೆ ಲೀಡ್ ತೊಗೊಂಡಿದ್ದೆ, ಹೆಚ್ಚಿಗೆ ಬೂತ್ಗಳು ನಮಗೆ ಲೀಡ್ ಆಗ, ಆದರೆ ಕಡಿಮೆ ಕಡಿಮೆ ಲೀಡ್. ಈ ಸರಿ ನೀವೆಲ್ಲ ಒಗ್ಗಟ್ಟಾಗಿ ಲೀಡ್ನ ಅಂತರ ಕೊಡಲಿಲ್ಲ ಅಂದರೆ ಕೆಲವು ವರ್ಗದವರು ನಮ್ಗೆ ಓಟ್ ಕೊಡೋದಿಲ್ವಲ್ಲ. ಏ ನಮ್ಗೆ ಗೊತ್ತು, ನಾಗಮಂಗಲ, ಬೆಳ್ಳೂರು, ಕೊಪ್ಪದಲ್ಲಿ ಕೆಲವು ಬೂತ್ಗಳು ನಮ್ಗೆ ಓಟ್ ಬರೋದಿಲ್ಲ. ಅಂಥ ಬೂತ್ನ ತುಣ್ಕೋಬೇಕಾದ್ರೆ ಇಲ್ಲಿ ಇದು ಇವತ್ತೇನಾದರೂ ಪ್ರಾದೇಶಿಕ ಪಕ್ಷ ಸುಲಭ ಅಲ್ಲ. ದೇವರಾಜ ಅರಸವ್ರನ್ನ ದೇವರು ಅಂತಾರೆ, ಪಾರ್ಟಿ ಕಟ್ಟೋರು ಜನ ಓಟ್ ಹಾಕ್ಲಿಲ್ಲ.
ರಾಮಕೃಷ್ಣ ಹೆಗಡೆಯವ್ರು ಕಟ್ಟಿದ್ರು, ಅವರು ಒಂದು ಎರಡು ಎಲೆಕ್ಷನ್ ನಿಂತ್ಕೊಳ್ಳಿಲ್ಲ. ಯಡಿಯೂರಪ್ಪನವ್ರು ಕಟ್ಟಿದ್ರು, ಒಂದೇ ಎಲೆಕ್ಷನ್ ಕ್ಲೋಸ್ ಮಾಡಿದ್ರು. ಬಂಗಾರಪ್ಪನವ್ರು ಕಟ್ಟಿದ್ರು, ಒಂದೇ ಎಲೆಕ್ಷನ್ ಕ್ಲೋಸ್ ಮಾಡಿದ್ರು. ಆದರೆ ದೇವೇಗೌಡರು ಕಷ್ಟಪಟ್ಟು ರೈತ ಹಿತ ಕಾಪಾಡಬೇಕು ಅಂತೇಳಿ ಅದು ನೀರಾವರಿ ಬಗ್ಗೆ ಮತ್ತೊಂದು ಹೋರಾಟ ಮಾಡಿಕೊಂಡು ಇವತ್ತು ಪಕ್ಷವನ್ನು ಕಟ್ಟಿ ಇಲ್ಲಿವರೆಗೂ ತಂದವರು.
ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಿವಲಿಂಗೇಗೌಡ, ಮುಖಂಡರಾದ ಕೋಡ್ಲೆ ಚೇತನ್ ಹೊಂಬಾಳೆ, ಕೆಸಿ ರಾಮು, ಪುಟ್ಟರಾಜು, ಚನ್ನಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.